ಮನೋಧಿಪತಿ ಬ್ರಹ್ಮ ಶಿವೋ ಮೇಸ್ತು ಸದಾ ಶಿವಂ. ಹರಃ ಓಂ. ಪರಮಾನಂದ ಸೌರಭ್ಯಂ ಪರಿಪೂರ್ಣಂ ದಿಗಂತರಂ ಗುರುಣಾ ಪರಮಾಗಂಧಂ ಕೃಪಯಾ ಪರಮೇಶ್ವರಃ. ಅಕ್ಷತಾಂದಬಲಂ ದಿವ್ಯ ಶಿರದಂಡಲಮಿಕ್ಷಿತ ಅರ್ಪಯಾಮಿ ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರಃ. ತುರ್ಯವಣ ಸಂಭೂತಂ ನಾನಾಗುಣ ಸಮನ್ವಿತಂ ಆನಂದ ಸೌರಭ್ಯಂ ಪುಷ್ಪಂ ಘೃತಾಮುದನ್ಮತ್ಮಂ ಪುಷ್ಪಂ ಸಮರ್ಪಯಾಮಿ. ನಮಸ್ಕಾರ ಮಾಡ್ತಾರೆ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಪತಯೇ ನಮೋ ನಮಃ. ನಮಸ್ಕಾರಂ ಸಮರ್ಪಯಾಮಿ. ಭಸ್ಮ ಹಚ್ಚಿದ್ಯಾ ಅಣ್ಣ? ತಟ್ಟೆ ಹಿಡ್ಕೊ, ಸಾದಾ ಬಿಡೋಣ. ಇಲ್ಲಿ ನಿಮ್ಮ ಚಕ್ಡಿ ಬಳಗ ಎಷ್ಟೈತಿ ಎಲ್ಲರ ತಲೆ ಮೇಲೆ ಸಿಡ್ಬೇಕು, ಎತ್ಗಳು ಮೇಲೆ ಸಿಡಿಬೇಕು. ಹಿಂಗೆ ಇಡೀ ಜಾಗ ಒಂದು ರೌಂಡ್ ಎಷ್ಟು ಬೇಗ ಉಕ್ಕೊಂಬರ್ತಿ ಧೂಳ್ ಪದಕ ಅಣ್ಣ ಅದ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದ ಬ್ರಹ್ಮಣೋ ದ್ವಿತೀಯ ಪರಾಧೆ ಶ್ವೇತರಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಾದೇಶೆ ಕರ್ನಾಟಕದೇಶೆ ಉಳವಿ ಗ್ರಾಮಸ್ಥರೆ ಚಂದ್ರಮಾನೆ ಶ್ರೀಶಾಲಿವಾನಸಿಕೆ ಹತ್ತೊಂಬತ್ತು ನೂರ ನಲವತ್ತೈದನೇ ಶುಭನಾಮ ಸೃಷ್ಟಿ ಸಮಸ್ತರ ಮಧ್ಯೆ ಶುಭಯೋಗೆ ವಾಸರತ್ತು ವಾಸರೆ ಶನಿವಾಸರೆ ಶುಭ ನಕ್ಷತ್ರ ಶುಭಯೋಗೆ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ಮಮ ಪತ್ಯದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಯ ಯಜಮಾನಸ್ಯ ಶ್ರೀಯುತ ಶ್ರೀಯಂ ಊರ ಹೆಸರು
ಸರಿ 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 ಪಟ್ನ.
dodwad.
Dodwad ಗ್ರಾಮಸ್ಥರ ಸದ್ ಸಕಲ ಸದ್ಭಕ್ತರ ನಾಮಧೇಯಸ್ಯ ನಾವು ಹೇಳ್ದಂಗೆ ಹೇಳ್ರಿ. ಕ್ಷೇಮ, ಸ್ಥೈರ್ಯ, ಧೈರ್ಯ, ವಿಜಯ, ಅಭಯ, ಆಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧ್ಯರ್ಥಂ ಮಮ ತಸ್ಯ ಆಗಾಮಿ ಸಂಚಿತ ಪ್ರಾರಬ್ಧ ಸುಚಿತ ದೋಷ ನಿವಾರಣಾರ್ಥಂ ದಿನೇ ದಿನೇ ವ್ಯಾವಹಾರಿಕ ಉದ್ಯೋಗ ವ್ಯಾಪಾರ ವಿದ್ಯಾಭ್ಯಾಸ ಕೃಷಿ ಚಟುವಟಿಕೆ ನಿವಾರಣಾರ್ಥಂ ಶ್ರೀ ಉಳವಿ ಚನ್ನಬಸವೇಶ್ವರಿಗೆ ರುದ್ರಾಭಿಷೇಕಂ ಮಹಾಮಂಗಳಾರತಿ ಪೂಜಾಂ ಅಹಂ ಕರಿಷ್ಯೆ.
ಕ್ಷೇಮ, ಸ್ಥೈರ್ಯ, ಧೈರ್ಯ, ವಿಜಯ, ಅಭಯ, ಆಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧ್ಯರ್ಥಂ ಮಮ ತಸ್ಯ ಆಗಾಮಿ ಸಂಚಿತ ಪ್ರಾರಬ್ಧ ಸುಚೇತ ದೋಷ ನಿವಾರಣಾರ್ಥಂ ದಿನೇ ದಿನೇ ವ್ಯಾವಹಾರಿಕ ಉದ್ಯೋಗ ವ್ಯಾಪಾರ ವಿದ್ಯಾಭ್ಯಾಸ ಕೃಷಿ ಚಟುವಟಿಕೆ ನಿವಾರಣಾರ್ಥಂ ಶ್ರೀ ಉಳವಿ ಚನ್ನಬಸವೇಶ್ವರಿಗೆ ರುದ್ರಾಭಿಷೇಕಂ ಮಹಾಮಂಗಳಾರತಿ ಪೂಜಾಂ ಅಹಂ ಕರಿಷ್ಯೆ.
ಒಂದ್ಸಲ ಬೆಳಗ್ರಿ ಬಸವಣ್ಣನ ಕಡೆ.
ದಾಟ್ಬೇಡ ದಾಟ್ಬೇಡ ನಿಂದ್ರ.
ಹರ ಓಂ. ಕರ್ಪೂರ ಗೌರಂ ಗಣಾವತಾರಂ ಸಂಸಾರ ಭಾರಂ ಭುಜೇಂದ್ರಹಾರಂ ಸದಾ ವಸಂತಂ ಹೃದಯ ವಿಂದೇ ಭವ ಭವಾನಿ ಸಹಿತ ನಮಾಮಿ. ಕರ್ಪೂರ ಮಂಗಳಂ ಸಮರ್ಪಯಾಮಿ. ಹರ ಓಂ. ಬೆಳಗುವೆ ಮಂಗಲ ದೀಪ ದೀಪ ಬೆಳಗುವೆ ಮಂಗಲ ದೀಪ.
ದೀಪ ಜಯ ಗಂಗಾಧರ ಗುರು ರೂಪ ರೇಣುಕ ರೂಪ ಕಳೆ ಭವತಾಪಂ ಬೆಳಗುವೆ ಮಂಗಲ ದೀಪ ದೀಪ. ಶಿವಮತಕ್ಕಾಗಿ ಜಂಗಮನಾಗಿ, ಶಿವಮತಕ್ಕಾಗಿ ಜಂಗಮನಾಗಿ, ಪರಶಿವಯೋಗಿ ಲಿಂಗರೂಪಭೋಗಿ, ಪರಶಿವಯೋಗಿ ಲಿಂಗರೂಪಭೋಗಿ, ರೇಣುಕ ರೂಪಾಂ ಕಳೆ ಭವತಾಪಾಂ ಬೆಳಗುವೆ ಮಂಗಲ ದೀಪ ದೀಪ, ಬೆಳಗುವೆ ಮಂಗಲ ದೀಪ ದೀಪ. ಮುಕ್ತಿ ಮಂದಿರದಲ್ಲಿ ಶಿವ ಮಂದಿರದಲ್ಲಿ, ಮುಕ್ತಿ ಮಂದಿರದಲ್ಲಿ ಶಿವ ಮಂದಿರದಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲೆಂದು, ಮಾನವ ಧರ್ಮಕ್ಕೆ ಜಯವಾಗಲೆಂದು, ರೇಣುಕ ರೂಪಾಂ ಕಳೆ ಭವತಾಪಾಂ ಬೆಳಗುವೆ ಮಂಗಲ ದೀಪ ದೀಪ. ಉಳುವಿಯ ಗ್ರಾಮದಲ್ಲಿ ಶಿವ ಮಂದಿರದಲ್ಲಿ, ಉಳುವಿಯ ಗ್ರಾಮದಲ್ಲಿ ಶಿವ ಮಂದಿರದಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲೆಂದು, ಮಾನವ ಧರ್ಮಕ್ಕೆ ಜಯವಾಗಲೆಂದು, ರೇಣುಕ ರೂಪಾಂ ಕಳೆ ಭವತಾಪಾಂ ಬೆಳಗುವೆ ಮಂಗಲ ದೀಪ ದೀಪಾಂ, ಬೆಳಗುವೆ ಮಂಗಲ ದೀಪ ದೀಪಾಂ. ಕಬ್ನೂರ ರೀ. ಇನ್ನೊಂದು ದೊಡ್ಡ ತಟ್ಟೆ, ಒಂದು ಸಣ್ಣ ತಟ್ಟೆ.
ನಾನು ಸಿಡ್ಸ್ಕೊತಾನೆ.
ಶಿಗ್ಗಾಂವ್ ತಾಲೂಕು ರೀ. ಮೊದ್ಲು ಧಾರವಾಡ ಜಿಲ್ಲಾಕ್ಕೆ ಇದ್ದರಿ, ಇತ್ತಾಗ ಹಾವೇರಿ ಜಿಲ್ಲಾಕ್ಕೆ ಟ್ರಾನ್ಸ್ಫರ್ ಆಯ್ತು. ಮೊದ್ಲು ಧಾರವಾಡ ಜಿಲ್ಲಾಕ್ಕೆ ಇದ್ವು ರೀ ಹತ್ತೊಂಬತ್ತು ನೂರ ತೊಂಬತ್ತರಾಗ. ಎರಡು ಸಾವಿರ ಯಾವಾಗ ಬಂತು ಅವಾಗ ಹಾವೇರಿ ಜಿಲ್ಲಾಕ್ಕೆ ಹೋಗೋದ್ರ.
ಆಮೇಲೆ ಹೋಗಿದ್ದಾನಂದ್ರ ಅವ.
ಕುಂದಗೋಳ ತಾಲೂಕದಾಗ ಇದ್ವಿ, ಅವಾಗ ಶಿಗ್ಗಾಂವ್ ತಾಲೂಕು.
ಇದ್ರ ಕ್ಯಾಮ್ರಾ ಬರೀ ಯಾಡ ಇರ್ತಾವ. ತೆಗಿ ಪನ್ನಿ ಪನ್ನಿ ಕೈ ತೆಗಿ, ಕೈ ತೆಗಿ.
ಧಾರವಾಡದಾಗ ಧಾರವಾಡದಾಗ ಮೂರು ಸಾವಿರ ಮಠ. ಹಾಂ, ನಡೀತದೆ. ಸಣ್ಣ ಇಲ್ರಿ ಪ್ಲೇಟ? ಲೋಟ ಲೋಟ ರೀ. ಲೋಟ ಸರಿ. ಸಾಕು ಬಿಡ್ರಿ, ಇದು ಒಂದಾದ್ರೆ ಸಾಕು. ಹರ ದೇವೀಂ ಮಾಸನಿದಂತದೇವಾನಂದ ವಿಶ್ವರೂಪಾಪತೋ ಭವಂತಿ ತಾನು ಮೂರ್ಧೆ ದುರ್ಜನ್ಮಹಾನ ಧೇನುರ್ವಾಗಸ್ಮಾಸ್ಫಟಿತಮಸ್ತು ಪೃಥ್ವೇ ಸೌವೇ ಮನಸೋಪಸಭ್ಯ ನಿತ್ಯಂ ದೇವೇನಸ್ತು ವಿಷವರ್ಧನ್ ಶತಂ ಜೀವೇನಸ್ತು ಉತ್ತರುತ್ತೋ ವಿರುದ್ಧಸ್ತು ಆಚಮ್ನಂ ಪ್ರಾಣನಾಯಮ್ಯಃ. ನಮ ಶಂಭವೇ ಚ ಮಯೋಭವೇ ಚ ನಮ ಶಂಕರಾಯ ಚ ಮಹೇಶ್ವರಾಯ ಚ ನಮ ಶಿವಾಯ ಚ ಶಿವತರಾಯ ಚ. ಅಪತ್ತು ಪತ್ಪುರುಷ ನೈವೇದ್ಯಕ್ರೆ ಬಾಳೆಹಣ್ಣು ತೊಂದಿರ ಸಕ್ಕರೆ ಐತ್ರಿ?
ಹ್ಞೂ, ಸಕ್ರೆ.
ಸಕ್ಕರೆ ಇದ್ರೆ ಸಕ್ಕರೆ ಕೊಡ್ರಿ, ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ಕೊಡ್ರಿ ನೈವೇದ್ಯಕ್ಕೆ.
ಬೆಲ್ಲ ಇದ್ರೆ ಬೆಲ್ಲ ಕೊಡ್ರಿ.
ಇಲ್ಲ ಹಾಲು ಸಕ್ಕರೆ ಇದ್ರೆ ಹಾಲು ಸಕ್ಕರೆ ಕೊಡ್ರಿ.
ಹಾಲು ಇಲ್ರಿ. ಸಕ್ಕರೆ ಐತ್ರಿ. ಹ್ಞೂ, ಆಯ್ತು ಆಯ್ತು.
ಈಗ ತಟ್ಟೆದಾಗ ಹಾಕ್ರಿ.
ಹಾಂ, ಒಂದೊಂದು ಭಾಷೆ ತಗೋ, ಸುಮ್ ಕುಂದ್ರು ನೀವು.
ನೀವೇನಂತೀರಿ?
ಏ ಏನು ಸೊ
ನಮ್ಮಲ್ಲಿ ನಾವು ಬೆಂಗಳೂರು ಕಡೆ ಹೋದ್ರೆ ಗಂಗಾಳ ಅಂತೇವ್ರಿ.
ಏನು? ಹ್ಞೂ, ಇವ ಅವನು ಒಂದಿಟ ಇರದ ಅಂತ ಅವನು ಭಾಳ ಮಾತಾಡ್ಬೇಡ್ರಿ ಅವ್ನು.
ತಟ್ಟೆ, ತಾಟು, ಗಂಗಾಳ, ಪ್ಲೇಟ್ ನಾಲ್ಕು ಹೆಸರದು.
ಒಂದಿಟ ಅವ್ನು.
ಇಲ್ಲಿ ಹಿಡ್ಕೋರಿ, ಇಲ್ಲಿ ಹಿಡ್ಕೋರಿ, ಇದ್ರ ತೋರಿ ನೀರು ನೈವೇದ್ಯ ಹಿಡ್ರಿ. ನೈವೇದ್ಯಂ ಷಡ್ರಸೋಪೇತೋ ನಾನಾ ಭಕ್ತ ಸಮೃದ್ಧಂ ದದಕ್ಷೀರ ಘೃತೋಪೇತಂ ನೈವೇದ್ಯಂ ಹೃದಯದ ನೈವೇದ್ಯಂ ನಿವೇದಿತಯಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಹಂ. ತಟ್ಟೆ ಹಿಡ್ಕೊ, ಅಷ್ಟೇ ಹಿಡ್ಕೊ. ಭಸ್ಮ ಹಚ್ಬಾರ್ದು ಕೈ. ಆ ತಟ್ಟೆ ಬಿಡ್ರಿ ನೀವು, ಹಂಗೈ ಚಿಕ್ಕೋರು ಮುಖಕ್ಕೆ ಒರೆಸ್ಕೋರು, ಪೌಡರ್ ಒರೆಸ್ಕೊಂತಾರ ನೋಡ್ರಿ ಅಲ್ಲ.
ಬಾ ಶಶಾನ, ಬಾರುವ, ಬರ್ರಿ ಬರ್ರಿ
ಹೊಳ್ಳಿ ಭಸ್ಮ ಹಚ್ತಾರೆ. ಎತ್ಕೊಂಡ್ರೆ
ಬರ್ರಿ ಬರ್ರಿ.
ಈ ಥರ ಹಿಡ್ಕೊ.
ಹಾ,
ನಾವು ಹೇಳಿದ್ದನ್ನು ಹೇಳು. ಗುರುಪಾದಕ, ಲಿಂಗ ಪಾದಕ, ಜಂಗಮೋ ಪಾದಕ.
ಬರ್ರಿ, ಊಟ ಮಾಡ ಹೋಗ್ತೀರ.
ಹಾಂ, ಎದ್ದು ತೋರಿಸಿ ತೋರಿಸಿ ಉಳಿದ ನೀರು ತಲೆಗೆ ಹಾಕೊಂಬರ್ರಿ.
ತಲೆ ಹಾಕೊಂಡಿ.
ತೋರಿಸಿದ್ರೆ
ನೀವು ತಲೆಗೆ ಹಚ್ಚಿ ಬಿಡ್ರಿ.
ನೀವು ಪ್ರಾಣ ಹಿಡ್ರಿ. ಗುರುಪಾದಕ, ಲಿಂಗಪಾದಕ, ಜಂಗಮೋ ಪಾದಕ. ಕುಡ್ದು ಏನು ಮಾಡ್ತೀರಿ ಹೇಳಿದ? ಕೈ ಏನು ಮಾಡ್ತೀರಿ ಹೇಳಿ? ಹಾಂ, ಅಲ್ಲ, ಕೈ ಎಲ್ಲಿ ಒಯ್ತೀರಿ?
ತಲಿ ತಲಿಗೆ.
ತಲೆ ಮೇಲೆ ಒಯ್ಯಂಗಿಲ್ಲ, ಕಣ್ಣಿಗೆ ಹಿಂಗೆ ತೋರಿಸ್ಕೋಬೇಕು.
ಹಾಂ.
ತಲೆ ಮೇಲೆ ಯಾವಾಗಲೂ ಒಯ್ಬಾರ್ದು. ಎಲ್ಲೇ ಯಾವ್ದು ದೇವಸ್ಥಾನಕ್ಕೆ ಹೋಗ್ರಿ, ತೀರ್ಥ ಕೊಟ್ಟಿರ್ತಾರಲ್ರಿ, ನೀವು ಈಗ ಏನು ರೂಢಿ ಬಿದ್ದು ಬಿಟ್ಟೈತ್ರಿ.
ಎಲ್ಲಿಗ್ರಿ?
ಹಾಂ, ಎಲ್ಲಾರು ತಗೋದು ಒಮ್ಮಿಕಲ್ ತಲೆ ಮೇಲೆ ಒಯ್ಯೋದು, ಹಂಗೆ ಒಯ್ಬಾರ್ದು, ಕಣ್ಣಿಗೆ ತೋರ್ಸ್ಬೇಕ್ರಿ.
ಯಾಕ್ರಿ?
ಹಾಂ, ಅಂದ್ರೆ ಅದು ತಲೆ ಮೇಲೆ ಹೋದ್ರೆ ಅಂದ್ರೆ ದೇವ್ರ ತೀರ್ಥ ನೀವು ತೊಗೊಂಡಂಗೆ ಆಗಿರಂಗಿಲ್ಲ,
ಕಣ್ ಚಂದ ಕಾಣಲ್ಲ.
ಹಾ.
ಬರೀ ನೀರು ಅಷ್ಟೇ ತೊಗೊಂಡಂಗೆ ಆಗಿರುತ್ತೆ. ಅವ್ನ ತೀರ್ಥ ತೊಗೋಬೇಕಂದ್ರೆ ಈ ಕಣ್ಣಿಗೆ ಮುಟ್ಟಿಸ್ಬೇಕ್ರಿ. ಅವಾಗ ನಿಮ್ಗೆ ಅಜ್ಜಂದ ದರ್ಶನ ಆಕೈತ್ರಿ, ತೀರ್ಥ ಮುಟ್ತೈತ್ರಿ.
ದರ್ಶನ.
ಇಲ್ಲಿಕ ಮೈ ಕೈಗೆ ಒರ್ಸ್ಕೋಬೇಕ್ರಿ.
ಈಗ ಮತ್ತೆ ತಲಿಗೆ ಮುಟ್ಸ್ಕೊಂಡ್ರಲ್ರಿ ಮ್ಯಾಗಳೆ.
ಯಾರು
ಹೊಟ್ಟೆ ವರ್ಷ ಬರಬ್ರಿ ಅಲ್ರಿ? ಏ, ಅದು ಬೇರೆ.
ಅದು ಬೇರೆ ರೀ, ಅದು ಅಲ್ಲಿ ದೇವ್ರಿಗೆ ತೋರಿಸಿ ಬಂದಿರ್ತೈತ್ರಿ.
ಹಾ.
ಇಲ್ಲಿಗೆ ಏನು ದೇವ್ರ ತೀರ್ಥ ಕೊಡೋ ಮುಂದೆ ಮೈ ಕೈಗೆ ಒರೆಸ್ಕೋರಿ. ನಿಮ್ಮ ಏನೋ ಕಷ್ಟ ನೋವು ಏನೋ ಇದ್ರೆ ಪರಿಹಾರ ಆಕೈತಿ. ಇದನ್ನ ಎಲ್ಲರೂ ಶರಣ ಪ್ರಸಾದ ತಗೋಬೇಕ್ರಿ. ಹಿಂದಗಡೆ ಕಾಯಿ ತಗೋರಿ,
ಈಗ ಒಂದು
ಎಡಿ ಮಾಡ್ರಿ, ಎಡಿ ತೊಂಬ್ರವ್ರಿ.
ರೆಡಿ ಮಾಡಿಕೊಡ್ರಿ. ಇದು ಈಗ ಕಪ್ರ ಹಚ್ತೇನ್ರಿ.
ಹಾಕಿಸ್ತಾನ ಎಡಿ ಮಾಡಿಟ್ರ
ಮಂಗಳಾರತಿ ತೊಗೊಂಬಂದು
ಇಲ್ಲೇ ಇಲ್ಲೇ ಕೊಡ್ತಾನೆ ಕೊಡ್ತಾನೆ. ಹ್ಞೂ, ಮಾಡ್ಕೊಂಡ ಇಲ್ಲಿ ಎರಡು ಬೆಳ್ಳಿಗೆ ಏಟು ಬರ್ತೈತೆ ಅದೇ ಅದೇ, ಯಾಕಂದ್ರೆ ಇನ್ನೂ ಮ- ಅದಾವ್ರಿ.
ತಗೋರಿ, ಒಮ್ಮೆ ತೊಗೊಂಬಿಡ್ರಿ ಅದ.
ಅಲ್ಲಿ ಈಗ ಅದು ಎಷ್ಟನೇದು ಗೊತ್ತೇನ? ಐದನೇ ದಿನ ಅದು.
ಏಯ್, ಹಾ, ಬಂದ್ರು.
ಇದು ಇನ್ನೊಂದು
ಹುಡುಗರ ಪಲ್ಯ ತಗೋರಿ.
ತಪ್ಪು ತಾರು ಆಗಿಲ್ಲ ಇದಕ್ಕೊಂದು ಇತ್ತ
ಹೊಡೆಯೋದು ಮುಗ್ದೈತ್ರಿ, ಎಡಿ ಐತಿ.
ಈಗ
ಹೊಸೈತಿ ಕಬ್ಬನೂರು.
ಸ್ವಾಮಿಗಳು ಅವ್ರು ಸ್ವಾಮಿಗಳು ಎಡಿ ತಗೋರಿ ಅತ್ತಾರ. ನಿಮ್ಗಟ್ ಎಡಿ ಮಾಡ್ತಾರ ಅತ್ತಾರ. ಕೊಟ್ಟದ್ರು ಮಾಡಂಗಿಲ್ಲ.
ಇಲ್ಲ ಇಲ್ಲ, ಅಂದ್ರೆ ಲೋಟ ಕೊಟ್ಟಿದ್ರಿ ಫಸ್ಟ್, ಇದು ಕೊಟ್ಟಿದ್ದಿಲ್ರಿ. ಗದ್ಗೆ ಎಡಿ ಮಾಡ್ಬೇಕ್ರಿ, ಸಕ್ರೆ ಬೇರೆ ಇದು ಮಾಡ್ರಿ, ಬೇರೆ ಬೇರೆ.
ಏ, ಎಲ್ಲರಿಗೂ ಪ್ರಸಾದ ಕೊಟ್ಟು.
ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಶಾಂತ ಶಂಕರಗೆ ಪ್ರೀತಿ ಸಾಂಬಗೆ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ಆರು ಗುಣಗ ಅಳೆದು ನಾವು ಪೂಜೆ ಮಾಡುವ, ಪೂಜೆ ಮಾಡುವ ವರವ ಬೇಡುವ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ನೆರೆದಿಯ ಮುತ್ತೈದೆ ಬಾಲರೆಲ್ಲರೂ ಹಿಂದೂ ಧರಣಿಗೆ, ಹಿಂದೂ ಧರಣಿಗೆ ಪ್ರೀತಿ ಸಾಂಬಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ತರಿಯೋಳಧಿಕವಾದ dodwad ಸಂಗಮೇಶಗೆ, ಸಂಗಮೇಶಗೆ ಪ್ರೀತಿ ಸಾಂಬಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ.
ಹರೇ ಓಂ ರಾಜಾಧಿರಾಜಾಯ ಪ್ರಸನ್ನ ಸಾಯಿನೇ ನಮೋ ಶ್ರವಣಾಯ ಕೂರ್ಮಹೇ ಸ ಮೇ ಕಾಮಕಾಮೇಶ್ವರಾಯ ಶ್ರವಣಾದು ದಾತು ಕುಬೇರಾಯ ಶ್ರವಣಾಯ ಮಹಾರಾಜಾಯ ನಮಃ. ತ್ರೈಲೋಕ್ಯ ಸಂಪದಾಲೇಖ ಸಮುಲ್ಲೇಖನಾವಿತ್ತಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಬ್ರಹ್ಮೇತ್ಯುಪದೇಶಸ್ಯಂ ನಿಶಯಂ ಪರೇಚಿತಂ ವೇದಾಂತಿ ಜಗನ್ಮೂಲಂ. ಬಲಕ್ಕ ಬಲಗಲ್ಲಿಂದ ಎಡಕ್ ಬರ್ರಿ.
ತಿರುಗಿ ಹಿಂಗ ತಿರುಗಿ ಹಂಗ ತಿರುಗಿ ಹಂಗ ಹಿಂಗ ತಿರುಗ್ರಿ ಹಂಗ
ಹಾಂ
ಹಾ
ತಿರುಗ್ರಿ ತಿರುಗ್ರಿ ಹಂಗ.
ಹಾಂ ಬಾ. ಹಾಂ
ಹಾ,
ಹೌದು, ನೀ ಪ್ರದಕ್ಷಿಣೆ ಹೆಂಗ್ ಮಾಡ್ತೀಯ ದೇವಸ್ಥಾನದಾಗ?
ಮತ್ತೆ ಯಾರು ನೋಡ ಕಾಯಿ ಕಾಯಿ ಮತ್ತೆ ಇದನ್ನ ಬೆಳಗಾವ್ ಬೆಳಗ್ರಿ, ಮತ್ತೆ ಇದು ಕಾಯಿ
ಹಾಂ ಹಾಂ ಬರಬ್ಬರಿ ಬರ
ಯಾವ
ಕಪರ ಹಚ್ಕ
ಬರ್ರಿ.
ಹೂವಿನ ಕಡ್ಡಿ ಬಿಡೋದಿಲ್ಲ, ಏನಿಲ್ಲ.
ಕಪ್ರ ಎಲ್ಲಿ ಉಳಿದವನ?
ಎಲ್ಲ ಎಲ್ಲಿದಾವ?
ಆ ಬ್ಯಾಗ್ರಿ ಬಿಟ್ಟ
ನಿಮಗೆ
ಬ್ಯಾಗ್ರಿ ಬಿಟ್ಟು ಹಿಂದ್ ಸರ್ರಿ
ಇಲ್ಲ, ಕಾಯಿ ಹೊಡಿಬೇಕಲ್ರಿ ಅವನ.
ಹಾ, ಕರ್ಪೂರ ಅಲ್ಲಿ
ನೀವು, ಹಿಂದ್ ಸರಿ ಕಾಯಿ ಅಯ್ಯೋ.
ಹ್ಮ್ ಕಾಂತಮ್ ಬಂದ.
ಒಂದ್ ಕಡೆ ಹಾಕ್ರಿ.
ಒಂದ್ ಕಡೆ ಹಾಕ್ರಿ ಅಲ್ಲೇ.
ಹ್ಮ್.
ಹಾ, ಇಟ್ಟು ಬಿಡ್ರಿ ಅಕ್ಕ.
ಹಾ, ನೀವು ಅಲ್ಲೇ ಹೇಳ್ರಿ.
ನೀನು ಅಲ್ಲೇ ಫೋಟೋ ಮುಂದೆ ಕುಂದ್ರು.
ಹಾ, ಕಾಯಿ ಹಿಡ್ಕೊಂಬರ್ರಿ, ಹಾಲು ಹಿಡ್ಕೊಂಬರ್ಬೇಕ್ರಿ ಮತ್ತೆ. ಬರ್ರಿ.
ಸ್ಟೈಲ್.
ಲೋಟ ಕೊಡ್ರಿ ಇಲ್ಲಿ ಒಂದು.
ಹಾ, ಪಾದ ತೊಳ್ಕೊಂಡು ಹಾಕಂಡೆ, ಜಂಗಮ ಹಿಡಿದು ಪಾದೋಕವ ಹಾಕಂಡೆ, ಪಾದೋಕ ಹಿಡಿದು ಪ್ರಸಾದವ ಹಾಕಂಡೆ, ಪ್ರಸಾದಲಿಂದ ಮುತ್ತನಾದಯ್ಯ ಸದ್ಗುರುವೇ. ಶ್ರೀ ಗುರುವಿನ ಉಚಿತ ಪ್ರಸಾದವನ್ನು ಉಂಡು ಉಳಿಸದೆ, ಗೊಂಡು ಮರಳದೆ, ಧ್ವನಿಯನ್ನು ಹಾಕದೆ, ದ್ರವ್ಯಗೊಳಿಸದೆ, ಲಿಂಗರಿಷ್ಟ ತಪ್ಪದೆ, ಮಂತ್ರಜ್ಞಾನ ಮರಳದೆ, ಸಾವಧಾನದಿ ಸಪ್ತವಿಧ ಭಕ್ತಿ ಹಿಡಿದು ತೀರ್ಥ ಪ್ರಸಾದವನ್ನು ಲಿಂಗಕ್ಕೆ ಅರ್ಪಿಸಿ ಹೆಚ್ಚೆಚ್ಚು ಪ್ರಸಾದವನ್ನು ಸ್ವೀಕರಿಸ್ತಾನಯ್ಯ ಸದ್ಗುರುವೇ. ಕಾಲ್ ಕಾಲಕ್ಕೆ ಹಿಂಗ ನಡೆಸ್ಕೊಡ್ತೀರಾ? ಅಪ್ಪಣೆ ಆಗಲಿ ಗುರುವೇ ಅಂತ ಹೇಳಿ.
ನೀವು ನಡ್ಸಿ.
ನಡ್ಸ್ಕೊಟ್ಟು ಮಾಡ್ತಾವ ಅಂತ ಹೇಳ.
ಹ್ಞೂ
ಹ್ಮ್, ಹೇಳಿ.
ಹ್ಞೂ ಬೋಲ.
ನೀ ಹೇಳ್ಬೇಕಲ್ಲ ಅವ್ರಿಗೆ, ನೀ ಹೇಳ್ಬೇಕಲ್ಲ ಯಾರು ಪಡ್ಕೋತಾರ ಅವ್ರು.
ನೀವು.
ಇಲ್ಲಿ ಪಡ್ಕೊಂಡಾರ ಯಾರ್ಯಾರ ನೋಡ್ಬೇಕಲ್ಲೇ ಏನು?
ಹಿಂಗಲ್ಲ, ಹಿಂಗ.
ಅಂತ ಒಬ್ಬರ ಕಡೆ ಕರ್ಕೊಂಡ್ ಬಿಡ್ಬೇಕಂಗ.
ಇಡ್ಬೇಕಾರೆ ತಗೋತಾವ.
ಎಸ್ಲಿ.
ಉಟ್ರು ತೆಗೋರು ಉಣ್ಣಾಕ ಕುಂತಾರ. ಹಾಂ, ನಾವು ಬರೋಂಗೆ ಮಾಡಿ ಮಾತಾಡ. ಹಾಂ, ಯಾರು ಆಕಾಶ ಕಡ್ದು ಬರ್ತಾವ.
ಇಲ್ಲೊಬ್ಬ ನೀರು ಕುಡಿಯತ್ತ ನೋಡ್ದೆ.
ಹ್ಞೂ, ಒಟ್ರು ತಕೋ ನೀರು ಕುಡಿಯೋಣ ತಕೋ. ಉಳಿಯೋನ್ ತೆಗಿ, ಉಳಿಯೋನ್ ಮೊದ್ಲು ತೆಗಿ ಅವನು.
ಏನ ತಿನ್ನತ್ತ ನೋಡ್ದೆ. ಒಂದು ಬನಿಯನ್ ಹರಿದತಿ ಒಂದು.
ಅವ ಚಮಚಲ್ ಕೊಟ್ಟಾತ ಮೊದಲು ತೆಗಿ ಅವ ಹೊಡ್ದ.
ಇದು ಎಷ್ಟು ಚಂದ ಆಗ್ತತ್ತು.
ಅಯ್ಯೋ ಬಾಬಾ, ಆಚೆ ಕಡೆ ಅಜ್ಜ ಅಂತ ತೆಗಿಬೇಕಲ್ಲ. ಆಚೆ ಕಡೆ ಆಚೆ ಕಡೆ ಪಲ್ಲಿ ಕೂತ ಒಬ್ಬರು ಕೂತ ದಂಡಾಟ ಇರ್ತದೆ. ಮಲ್ಲ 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 ಅದಾನ ಅಜ್ಜ, ಅವನ್ ತೆಗಿ. ನಿಮ್ಮ ಬಾಬಾನು ಬರ್ಬೇಕು.
ಬಾಬಾ ಬರ್ತಾನ.
ಆಚೆ ಕಡೆ ಈಚೆ ಕಡೆ ಬರ್ಬೇಕು ಗೊತ್ತದ ಅಲ್ಲಿಂದ ಅವರು. ಹ್ಞೂ, ಯಾಕಾಶ.